ನಮಸ್ತೆ ಗೆಳೆಯರೆ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಮೇಲೆ ಟೈಟಲ್ ನೋಡಿದ ಹಾಗೆ PM kisan ಯೋಜನೆ ಅಡಿಯಲ್ಲಿ ರೈತರಿಗೆ ಪ್ರತಿ ವರ್ಷ ನೀಡುವಂತಹ 6,000 ರೂಗಳ ಆರ್ಥಿಕ ನೆರವಿನ 18ನೇ ಕಂತಿನ 2,000 ರೂಪಾಯಿಗಳ ಜೊತೆಗೆ ಈ ಚಿಕ್ಕ ಕೆಲಸವನ್ನು ಮಾಡಿದ ರೈತರಿಗೆ ಹೆಚ್ಚುವರಿಯಾಗಿ 4,000 ರೂಪಾಯಿಗಳು ರೈತರ ಖಾತೆಗೆ ನೇರವಾಗಿ ಜಮಾ ಆಗಲಿದೆ. ಹೌದು ಗೆಳೆಯರೆ, ಇದು ಯಾವುದೇ ರೀತಿಯಾದಂಥ ಸುಳ್ಳು ಮಾಹಿತಿ ಅಲ್ಲ. ನಾನು ಹೇಳುವಂತಹ ಈ ಚಿಕ್ಕ ಕೆಲಸವನ್ನು ಮಾಡಿದಂತಹ ರೈತರಿಗೆ 100ಕ್ಕೆ 100ರಷ್ಟು 18ನೇ ಕಂತಿನ 2,000 ರೂಗಳ ಆರ್ಥಿಕ ನೆರವಿನೊಂದಿಗೆ ಹೆಚ್ಚುವರಿಯಾಗಿ 4,000 ರೂಪಾಯಿಗಳು ಜಮಾ ಆಗಲಿದೆ. ಇದನ್ನು ನೇರವಾಗಿ ಕೇಂದ್ರ ಸರ್ಕಾರ ನೀಡ್ತಾ ಇದೆ. ಹಾಗಾದರೆ ಏನದು ಚಿಕ್ಕ ಕೆಲಸ? 4,000 ರೂಪಾಯಿಗಳನ್ನು ಪಡೆಯಲು ರೈತರು ಏನು ಮಾಡಬೇಕು? 18ನೇ ಕಂತಿನ 2,000 ರೂಪಾಯಿಗಳು ಯಾವ ದಿನಾಂಕದಂದು ಜಮಾ ಆಗ್ತಾ ಇದೆ ಮುಂತಾದ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ಇತರ ನಿಮ್ಮ ರೈತ ಬಾಂಧವರಿಗೂ ಕೂಡ ಶೇರ್ ಮಾಡಿರಿ, ಯಾಕಂದರೆ ಅವ್ರಿಗೂ ಕೂಡ 4,000 ರೂಪಾಯಿಗಳು ಸಿಗಲಿ. ಬನ್ನಿ ಗೆಳೆಯರೆ, ವಿಡಿಯೋನ ಶುರು ಮಾಡೋಣ. ಮೊದಲಿಗೆ PM kisan ಅಧಿಕೃತವಾದಂಥ ಪೋರ್ಟಲನ್ನು ನಾನು ಓಪನ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಬೋದು ಇಲ್ಲಿ pmkisan.gov.in ಅನ್ನೋ ಅಧಿಕೃತವಾದಂಥ PM kisan portal ಆಗೈತಿ. ಈ ಪೋರ್ಟಲನ್ನು ಓಪನ್ ಮಾಡ್ಕೊಂಡ ತಕ್ಷಣ ಇಲ್ಲಿ PM kisan ಮೊದಲಿಗೆ PM kisan ಯೋಜನೆ 18ನೇ ಕಂತಿನ ಹಣ ಯಾವಾಗ ಜಮಾ ಆಗ್ತಿದೆ ಅಂತ ತಿಳಿಸುವುದಾದ್ರೆ ಇದು 100ಕ್ಕೆ 100ರಷ್ಟು PM kisan ಪೋರ್ಟಲ್ನಲ್ಲಿ ಕೃಷಿ ಇಲಾಖೆಯ ಆದೇಶವನ್ನು ತಿಳಿಸಿದೆ. ಇಲ್ಲಿ ನೋಡ್ಬೋದು, ಗೌರವಾನ್ವಿತ ಪ್ರಧಾನಮಂತ್ರಿಗಳಾದಂತಹ ಶ್ರೀಮಾನ್ಯ ನರೇಂದ್ರ ಮೋದಿಜಿಯವರು ಅಕ್ಟೋಬರ್ 5, 2024ರಂದು PM kisan ಯೋಜನೆ 18ನೇ ಕಂತನ್ನು ಬಿಡುಗಡೆ ಮಾಡಲಿದ್ದಾರೆ ಅಂತ ಹೇಳಿ ಅಪ್ಡೇಟನ್ನು ನೀಡಿದ್ದಾರೆ. ಅಂದರೆ ಅಕ್ಟೋಬರ್ 5 ದಸರಾ ದಿನದಂದು PM kisan ಯೋಜನೆ 18ನೇ ಕಂತು ಪ್ರತಿ ರೈತರ ಖಾತೆಯು ಕೂಡ ಜಮಾ ಆಗ್ತಾ ಇದೆ. ಇದು ಮೊದಲನೇ ಅಪ್ಡೇಟು. ಈ ದಿನಾಂಕದಂದು 100ಕ್ಕೆ 100ರಷ್ಟು ಪ್ರತಿ ರೈತರಿಗೂ ಕೂಡ PM kisan ಯೋಜನೆ 18ನೇ ಕಂತು ಜಮಾ ಆಗ್ತಾ ಇದೆ. ಇನ್ನು ಕೆಲವೊಂದಿಷ್ಟು ಜನ ಏನು ಹೇಳ್ತಾ ಇದ್ದೀರಾ ಅಂದ್ರೆ PM kisan ಹಣವನ್ನು ಬಿಟ್ಟಿದ್ದಾರೆ, ನಮ್ಮ ಖಾತೆಗೆ ಜಮಾ ಆಗಿದೆ ಅಂತ ಹೇಳಿ. ಅದು PM kisan ಯೋಜನೆ ಹಣ ಅಲ್ಲ, ಅದು ಪ್ರವಾಹದಿಂದ ಹಾನಿಗೊಳಗಾದಂತಹ ಬೆಳೆ ಪರಿಹಾರವನ್ನು ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದೆ. ರಾಜ್ಯ ಸರ್ಕಾರದಿಂದ 2,000 ರೂಪಾಯಿಗಳ ಆರ್ಥಿಕ ನೆರವನ್ನು ಮೊದಲನೇ ಕಂತಾಗಿ ಬಿಡುಗಡೆ ಮಾಡಿರುವುದರಿಂದ ಅದನ್ನು ನೀವು PM kisan ಅಂತ ತಿಳ್ಕೊಂಡಿದ್ದೀರಿ. ಆದರೆ ಅದು PM kisan ಯೋಜನೆ ಹಣ ಅಲ್ಲ, ಪ್ರವಾಹದ ಪರಿಹಾರ ಹಣ ಆಗಿದೆ. ಅದನ್ನು 100ಕ್ಕೆ 100ರಷ್ಟು ಅದು ಕೂಡ ರಾಜ್ಯ ಸರ್ಕಾರದಿಂದ ಬಂದಿದೆ. PM kisan ಯೋಜನೆ 18ನೇ ಕಂತನ್ನು ಅಕ್ಟೋಬರ್ 5ರಂದು ಸ್ವತಃ ಪ್ರಧಾನಮಂತ್ರಿಗಳೇ ಬಿಡುಗಡೆ ಮಾಡಲಿದ್ದಾರೆ. ಇನ್ನು ಎರಡನೇದು ಹೇಳಿದ ಹಾಗೆ 4,000 ರೂಪಾಯಿಗಳ ಹೆಚ್ಚುವರಿ ಹಣವನ್ನು ಯಾವ ರೀತಿಯಾಗಿ ಪಡ್ಕೊಳ್ಳೋದು ಅಂತ ನೋಡೋದಾದರೆ, ಇಲ್ಲಿ 4,000 ರೂಪಾಯಿಗಳ ಹೆಚ್ಚುವರಿ ಹಣವನ್ನು ಪ್ರತಿ ರೈತರಿಗೂ ಕೂಡ ನೀಡ್ತಾ ಇಲ್ಲ. ಅದನ್ನು ಕೇವಲ 17, 16ನೇ ಕಂತು ಯಾರಿಗೆ ಬಂದಿಲ್ಲಲ್ಲ ಅಂಥವರಿಗೆ ಹೆಚ್ಚುವರಿಯಾಗಿ 4,000 ರೂಪಾಯಿಗಳನ್ನು ನೀಡ್ತಾ ಇದ್ದಾರೆ. ಅದಕ್ಕೆ ಅದನ್ನು ತಡೆ ಹಿಡಿಯೋದಕ್ಕೆ ಸ್ಪಷ್ಟವಾದಂಥ ಕಾರಣ ಏನಂದ್ರೆ ಇಲ್ಲಿ 3 ಕಾರಣಗಳನ್ನು ಅವರು ನೀಡಿದ್ದಾರೆ. ಒಂದು eKYC, Aadhaar ಮತ್ತು ಬ್ಯಾಂಕ್ ಲಿಂಕ್ ಆಗದೇ ಇರುವುದು ಅಥವಾ ಆಧಾರ್ ಕಾರ್ಡನ್ನು eKYC ಮಾಡದೇ ಇರುವುದು. ಎರಡನೇದು ಮೊಬೈಲ್ ಸಂಖ್ಯೆ ಅಮಾನ್ಯವಾಗಿರುವಂಥ, ಅಂದರೆ ಚಾಲ್ತಿಯಲ್ಲಿರದಂತಹ ಮೊಬೈಲ್ ಸಂಖ್ಯೆಯನ್ನು ನೀಡಿರುವುದರಿಂದ ನಿಮ್ಮ PM kisan ಯೋಜನೆ 17, 16ನೇ ಕಂತಾಗಿರ್ಬೋದು, ಹಿಂದಿನ ಯಾವುದೇ ಬಾಕಿ ಉಳಿದಿರುವಂಥ ಕಂತುಗಳನ್ನು ತಡೆ ಹಿಡಿಯಲಾಗಿತ್ತು. ಯಾರಾದರೂ ಈಗ ಮೊಬೈಲ್ ಸಂಖ್ಯೆಯನ್ನು ನವೀಕರಣ ಮಾಡಿದ್ರಂದ್ರೆ, ಅಂದರೆ ಹೊಸ ಚಾಲ್ತಿಯಲ್ಲಿರುವಂಥ ಮೊಬೈಲ್ ಸಂಖ್ಯೆಯನ್ನು ಹಾಕಿದ್ರಿ ಅಂದ್ರೆ ಅಂಥವರಿಗೆ 100ಕ್ಕೆ 100ರಷ್ಟು 16, 17ನೇ ಕಂತಾಗಿರ್ಬೋದು, ಹಿಂದಿನ ಬಾಕಿ ಉಳಿದಿರುವಂಥ ಕಂತುಗಳು ಕೂಡ ಈ 18ನೇ ಕಂತಿನ ಜೊತೆಗೆ 100ಕ್ಕೆ 100ರಷ್ಟು ಬರ್ತಾ ಇದೆ. ಆದ ನಂತರ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡ್ಕೋಬೇಡ್ರಿ, ಯಾರಿಗೆ ಬಂದಿಲ್ಲಲ್ಲ ಅಂಥವರು. ಮತ್ತು ಇನ್ನೊಂದು ಮೂರನೇ ಪ್ರಮುಖ ಕಾರಣ ಅಂದ್ರೆ ಆಧಾರ್ ಕಾರ್ಡ್ ಪ್ರಕಾರ ಹೆಸರನ್ನು ತಿದ್ದುಪಡಿ ಮಾಡಿದ್ರಂದ್ರೆ, ಅಂದರೆ ನೀವು ಅರ್ಜಿಯನ್ನು ಹಾಕುವಾಗ ಹೆಸರು ಬೇರೆ ಇದ್ದು, ಅಂದರೆ ಮೊದಲಿನ ಹಳೆ ಆಧಾರ್ ಕಾರ್ಡ್ನಂತೆ ಹೆಸರು ಆಗಿತ್ತಂದ್ರೆ ಅಪ್ಲಿಕೇಶನ್ದಾಗ ಈಗಿನ ಹೆಸರು ಮತ್ತು ಆಧಾರ್ ಕಾರ್ಡ್ ನಂಬರ್ ಚೇಂಜ್ ಆಗಿತ್ತಂದ್ರೆ, ಆಧಾರ್ ಕಾರ್ಡ್ನಲ್ಲಿರುವಂಥ ಹೆಸರು ಚೇಂಜ್ ಆಗಿತ್ತಂದ್ರೆ ಈಗ ನೀವು ಆಧಾರ್ ಕಾರ್ಡ್ ಹೆಸರಿನ ಪ್ರಕಾರ ತಿದ್ದುಪಡಿ ಮಾಡಬೇಕು. ತಿದ್ದುಪಡಿಯನ್ನು ಮಾಡ್ಕೊಂಡಿದ್ದವ್ರಿಗೂ ಕೂಡ ಈ ಸಲ ಹೆಚ್ಚುವರಿಯಾಗಿ 4000 ರೂಪಾಯಿಗಳು ಜಮಾ ಆಗ್ತಾ ಇದೆ. ಅಂದರೆ 17, 16ನೇ ಕಂತು ಜಮಾ ಆಗ್ತಾ ಇದೆ. ಇದು ಇವತ್ತಿನ ಯಾರಿಗೆ 4000 ರೂಪಾಯಿ ಬರ್ತೈತೆ ಅಂದ್ರೆ ಯಾರಿಗೆ ಬಾಕಿ ಉಳಿದಿದೆಯಲ್ಲ ಕಂತು ಹಿಂದಿಂದು, ಅದು ಈ ಸಲ 100ಕ್ಕೆ 100ರಷ್ಟು ಬರ್ತಾ ಇದೆ. ಆದಷ್ಟು ಬೇಗನೆ ನೀವು ಕೂಡ ಯಾರಿಗೆ ಬಂದಿಲ್ಲಲ್ಲ ಅಂಥವರು ತಡ ಮಾಡದೆ, ಅಂದರೆ ಅಕ್ಟೋಬರ್ 5ರ ಒಳಗಾಗಿ eKYC ಆಗಿದೆ ಇಲ್ಲ ಎಂಬುದನ್ನು ಚೆಕ್ ಮಾಡ್ಕೊರಿ. eKYCಯನ್ನು ಯಾವ ರೀತಿಯಾಗಿ ಚೆಕ್ ಮಾಡ್ಕೋಬೇಕು, ಮೊಬೈಲ್ ಸಂಖ್ಯೆಯನ್ನು ಯಾವ ರೀತಿಯಾಗಿ ಚೆಕ್ ಮಾಡ್ಕೋಬೇಕು ಮತ್ತು ಆಧಾರ್ ಕಾರ್ಡ್ ಪ್ರಕಾರವನ್ನು, ಅಂದರೆ ಆಧಾರ್ ಕಾರ್ಡ್ನ ಪ್ರಕಾರ ಹೆಸರು ಐತಿಲ್ಲ ಅಂತ ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋದು ಅಂತ ಹೇಳಿ ಹಿಂದಿನ ಒಂದು ವಿಡಿಯೋದಲ್ಲಿ ಕೂಡ ನಾನು ತಿಳಿಸ್ಕೊಟ್ಟಿದ್ದೆ. ಈಗಲೂ ಕೂಡ ಹೇಳ್ತಾ ಇದ್ದೀನಿ, ನೋಡ್ಬೋದು. ಇಲ್ಲಿ ಮೊದಲಿಗೆ eKYCಯನ್ನು ಚೆಕ್ ಮಾಡ್ಕೊಂಡಿದ್ದೀರಂದ್ರೆ eKYC ಮೇಲೆ ಕ್ಲಿಕ್ ಮಾಡ್ಕೊಂಡ ನಿಮ್ಮ ಆಧಾರ್ ಕಾರ್ಡ್ ನಂಬರನ್ನು ಎಂಟ್ರಿ ಮಾಡಿ, ನಿಮ್ಮ ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುವಂಥ ಮೊಬೈಲ್ ಸಂಖ್ಯೆಗೆ OTP ಬರ್ತೈತಿ. ಆ OTPನ ಎಂಟ್ರಿ ಮಾಡಿರಿ ಅಂದ್ರೆ ನಿಮ್ಮ eKYC already done ಅಂತ ಬಂತಂದ್ರೆ ಅಲ್ಲಿ ನಿಮ್ಮದು eKYC ಆಗಿದೆ ಅಂತ ಹೇಳಿ, ಆಮೇಲೆ ಇಲ್ಲದೆ ಹೋದಲ್ಲಿ ನಿಮ್ಮ OTPಯನ್ನು ತೊಗೊಂಡು ಮುಂದಿನ ಪ್ರೊಸೀಜರ್ಗೆ ಏನಾದರೂ ಹೋತಂದ್ರೆ ಅದು eKYC ಆಗಿಲ್ಲ. ನೀವು ಅಲ್ಲಿ eKYCಯನ್ನು OTP ಆಧಾರ ಬೇಸ್ರ ಮೇಲೆ ಅಗದಿ ಸರಳವಾಗಿ ಮಾಡ್ಕೋಬಹುದು. ಇದು ಮೊದಲನೇ eKYC ಮಾಡುವ ವಿಧಾನ. ಇನ್ನು ಎರಡನೇ ವಿಧಾನ, ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ನವೀಕರಿಸುವುದು ಯಾವ ರೀತಿ ಅಂದ್ರೆ ಇಲ್ಲಿ ಆಪ್ಷನ್ ಕಾಣ್ತಾ ಇರ್ಬೋದು ನಿಮಗೆ, ಹೊಸದಾಗಿ ಈಗ ತಾನೇ ಆ್ಯಡ್ ಮಾಡಿದ್ದಾರೆ ಮೊಬೈಲ್ ಸಂಖ್ಯೆಯನ್ನು ನವೀಕರಿಸಿ ಅಂತೇಳಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಿಮ್ಮ ಹೊಸ ಮೊಬೈಲ್ ಸಂಖ್ಯೆಯನ್ನು ಹಾಕ್ರಿ. ಅಂದರೆ ಆಧಾರ್ ಕಾರ್ಡ್ನಲ್ಲಿ ಯಾವ ಮೊಬೈಲ್ ಸಂಖ್ಯೆ ಲಿಂಕ್ ಇರ್ತೈತಲ್ಲ ಅದೇ ಮೊಬೈಲ್ ಸಂಖ್ಯೆಯನ್ನು ಇಲ್ಲಿ ಹಾಕಬೇಕಾಗಿರ್ತೈತಿ. ಅದೇ ಮೊಬೈಲ್ ಸಂಖ್ಯೆಯನ್ನು ಹಾಕಿ ಅದಕ್ಕೆ OTP ಬರುತ್ತೆ. ಆ OTPನ ಇಲ್ಲಿ ಹಾಕಿ ನೀವು ಮೊಬೈಲ್ ಸಂಖ್ಯೆಯನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಇನ್ನು ಮೂರನೇದು, ಆಧಾರ್ ಕಾರ್ಡ್ ಪ್ರಕಾರ ಯಾವ ರೀತಿಯಾಗಿ ಹೆಸರು ತಿದ್ದುಪಡಿ ಮಾಡ್ಕೊಳ್ಳೋದಂದ್ರೆ ಇಲ್ಲಿಯೂ ಕೂಡ ನಿಮ್ಮ ಆಧಾರ್ ಕಾರ್ಡ್ ಪ್ರಕಾರ ಹೆಸರು ತಿದ್ದುಪಡಿ ಅಂತಿದೆಯಲ್ಲ, ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ನಂಬರನ್ನು ಕೇಳುತ್ತೆ. ಆಧಾರ್ ಕಾರ್ಡ್ ನಂಬರನ್ನು ಕೊಟ್ಟು ಆಟೋಮೆಟಿಕ್ಕಾಗಿ ಗೆಟ್ ಡಾಟಾ ಮೇಲೆ ಕೊಟ್ಟಾಗ ನಿಮ್ಮ ಮೊಬೈಲ್ ಸಂಖ್ಯೆಗೆ OTP ಬರುತ್ತೆ. ಆ OTPನ ಎಂಟ್ರಿ ಮಾಡಿದರೆ ಸಾಕು, ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವಂತೆ ಹೆಸರು ಈ ಅಪ್ಲಿಕೇಶನ್ ಫಾರ್ಮಲ್ಲಿ ರಿಜಿಸ್ಟ್ರೇಷನ್ ಆಗುತ್ತೆ. ಅಂದಾಗ ಮಾತ್ರ ಈ ಸಲ ನಿಮಗೆ PM kisan ಯೋಜನೆಯ 18ನೇ ಕಂತಿನ ಹಣ ಆಗಿರ್ಬೋದು, ಬಾಕಿ ಉಳಿದಿರುವಂಥ ಕಂತಿನ ಹಣಗಳು 100ಕ್ಕೆ 100ರಷ್ಟು ಜಮಾ ಆಗುತ್ತೆ. ಮತ್ತು ಗ್ರಾಮವಾರು ಫಲಾನುಭವಿಗಳ ಪಟ್ಟಿಯನ್ನು ಕೂಡ ಅವರು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಫಲಾನುಭವಿಗಳ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೇ ಇಲ್ಲ ಎಂಬುದನ್ನು ಕೂಡ ಚೆಕ್ ಮಾಡ್ಕೋರಿ. ಇಲ್ಲಿ ಫಲಾನುಭವಿಗಳ ಪಟ್ಟಿ ಮೇಲೆ ಕ್ಲಿಕ್ ಮಾಡ್ಕೊಂಡ ಇಲ್ಲಿ ನೋಡ್ಬೋದು, ಇವತ್ತು ತಾನೇ ಡೇಟ್ ಇದೆ 29/9/2024, ಟೈಮು 2 ಗಂಟೆ 7 ನಿಮಿಷ ಆಗಿದೆ. ಇಲ್ಲಿ ನಿಮ್ಮ ರಾಜ್ಯವನ್ನು ಸೆಲೆಕ್ಟ್ ಮಾಡ್ಕೋರಿ. ಅನಂತರ ಇಲ್ಲಿ ನಿಮ್ಮ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೋರಿ. ನಂತರ ಇಲ್ಲಿ ಸಬ್ ಡಿವಿಷನ್ ಅಂದರೆ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೋರಿ. ನಂತರ ನಿಮ್ಮ ಬ್ಲಾಕನ್ನು ಸೆಲೆಕ್ಟ್ ಮಾಡ್ಕೋರಿ. ನಂತರ ನಿಮ್ಮ ವಿಲೇಜನ್ನು ಸೆಲೆಕ್ಟ್ ಮಾಡಿಕೊಂಡು ಗೆಟ್ ರಿಪೋರ್ಟ್ ಮೇಲೆ ಕೊಟ್ಟಾಗ ಇಲ್ಲಿ ಆ ಹಳ್ಳಿಯಲ್ಲಿ PM kisan ಹಣವನ್ನು ಪಡೆಯುವಂಥ ರೈತರ ಪಟ್ಟಿ ಓಪನ್ ಆಕತಿ. ಈ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇತ್ತಂದ್ರೆ ಈ ಸಲ ನಿಮಗೆ 100ಕ್ಕೆ 100ರಷ್ಟು PM kisan ಯೋಜನೆ 18ನೇ ಕಂತಿನ ಹಣ ಆಗಿರ್ಬೋದು, ಬಾಕಿ ಉಳಿದಿರುವಂಥ ಕಂತಿನ ಹಣಗಳು ಜಮಾ ಆಗುತ್ತೆ. ಇದು ಇವತ್ತಿನ ಅತಿ ಮಹತ್ವವಾದಂಥ ವಿಡಿಯೋ ಆಗಿರ್ತೈತಿ. ಈ ವಿಡಿಯೋದಾಗ ಏನಾದರೂ ಸಂದೇಹಗಳಿದ್ದು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ಹಾಗೆ ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದರ ಜೊತೆಗೆ ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.